ನಮಸ್ಕಾರ ಗೆಳೆಯರೇ, ಸುದ್ದಿ ಮಾಹಿತಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪವನ್. ಕರ್ನಾಟಕದ ರೈತರಿಗೆ ಮುಖ್ಯವಾದ ಮಾಹಿತಿ. ಹೌದು ಗೆಳೆಯರೇ, ರಾಜ್ಯ ಸರ್ಕಾರದಿಂದ ಒಂದು ಹೊಸ ನಿಯಮ ಮತ್ತು ನಿಮ್ಮ ಹತ್ತಿರವೂ ಕೂಡ ATM card ಇದ್ದರೆ ಈ ಒಂದು ವಿಡಿಯೋನ ಮಿಸ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಬಹಳ ಮುಖ್ಯವಾದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ಹೇಳಿದ್ದೇನೆ. ವಿಡಿಯೋನ ಶುರು ಮಾಡೋಕ್ಕಿಂತ ಮೊದಲು ಸಬ್ಸ್ಕ್ರೈಬ್ ಮಾಡಿ ಸುದ್ದಿ ಮಾಹಿತಿ ಚಾನಲ್ಗೆ. ಪಕ್ಕದಲ್ಲಿ ಕಾಣಿಸುವ ಬೆಲ್ ಬಟನ್ ಆನ್ ಮಾಡಿದರೆ ನಾವು ಹಾಕುವ ಪ್ರತಿಯೊಂದು ವಿಡಿಯೋ ನೀವು ಮೊದಲು ನೋಡ್ತೀರಾ. ಈ ಒಂದು ವಿಡಿಯೋನ ಲೈಕ್ ಮಾಡಿ, ವಾಟ್ಸಪ್ನಲ್ಲಿ ಈಗಲೇ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಗೆಳೆಯರೆ. ಮತ್ತು ಡಿಸ್ಕ್ರಿಪ್ಷನಲ್ಲಿ ನಮ್ಮ Teligram ಚಾನಲ್ ಲಿಂಕನ್ನು ಕೊಟ್ಟಿದ್ದೇನೆ, ಅಲ್ಲಿಯೂ ಕೂಡ ನೀವು ಜಾಯ್ನ್ ಆಗ್ಬೋದು. ಮತ್ತು ಫೇಸ್ಬುಕ್ ಪೇಜ್ ಕೊಟ್ಟಿದ್ದೇನೆ, ಅಲ್ಲಿಯೂ ಕೂಡ ನೀವು ನಮಗೆ ಫಾಲೋ ಮಾಡಬಹುದು. ಬನ್ನಿ ಗೆಳೆಯರೆ, ವಿಡಿಯೋನ ಶುರು ಮಾಡೋಣ. ಕೇಂದ್ರ ಸರ್ಕಾರ ಸಿಗರೇಟ್ ಮತ್ತು ತಂಬಾಕು ಉತ್ಪನ್ನಗಳ ಬಳಕೆಗೆ ಸದ್ಯ ಇರುವ 18 ವರ್ಷದ ವಯೋಮಿತಿಯನ್ನು 21 ವರ್ಷಕ್ಕೆ ಏರಿಸಲು ಚಿಂತನೆ ನಡೆಸಿದೆ ಎನ್ನಲಾಗಿದೆ. ಹೌದು ಗೆಳೆಯರೆ, ಕೇಂದ್ರ ಸರ್ಕಾರ ಈ ಒಂದು ಸಂಬಂಧ ಕರಡು ಮಸೂದೆ ತಿದ್ದುಪಡಿಯನ್ನು ಸಿದ್ಧಪಡಿಸಿದ್ದು, ಇದರಲ್ಲಿ ಧೂಮಪಾನ ತಂಬಾಕು ಉತ್ಪನ್ನ ಬಳಕೆ ಮಾಡುವವರ ಒಂದು ವಯಸ್ಸು ಏನಿದೆ ಅಲ್ಲ, 21 ವರ್ಷ ಇರಬೇಕು ಎಂದು ಹೇಳಲಾಗಿದೆ. ಈ ಒಂದು 21 ವರ್ಷದೊಳಗಿನ ತಂಬಾಕು ಉತ್ಪನ್ನ ಮಾರಾಟವೂ ಕೂಡ ಮಾಡುವಂತಿಲ್ಲ. ಯಾವುದೇ ಶಿಕ್ಷಣ ಸಂಸ್ಥೆಯ 100 ಮೀಟರ್ ಸುತ್ತಳತೆ ವ್ಯಾಪ್ತಿಯಲ್ಲಿ ಕೂಡ ಇವುಗಳನ್ನು ಮಾರಾಟ ಮಾಡುವಂತಿಲ್ಲ ಎಂದು ಕೇಂದ್ರ ಸರ್ಕಾರ ಹೊಸ ನಿಯಮ ತರುವಂತಿದೆ ಗೆಳೆಯರೆ. ಈ ಒಂದು ನಿಯಮ ಉಲ್ಲಂಘಿಸಿದರೆ ಸೆಕ್ಷನ್ 7ರ ಪ್ರಕಾರ ಮೊದಲ ಬಾರಿ ತಪ್ಪಿಸಿದಾಗ 2 ವರ್ಷ ಜೈಲು ಶಿಕ್ಷೆ ಮತ್ತು ಎರಡನೇ ಬಾರಿ ಈ ಒಂದು ನಿಯಮ ಉಲ್ಲಂಘಿಸಿದಾಗ 5 ವರ್ಷ ಜೈಲು ಶಿಕ್ಷೆ. ಈ ರೀತಿಯಾಗಿ ಹೊಸ ನಿಯಮ ಜಾರಿಗೆ ತರುತ್ತಿದ್ದಾರೆ ಗೆಳೆಯರೆ. ಈ ಒಂದು ನಿಯಮ ಒಳ್ಳೆಯದು ಕೆಟ್ಟದು ನೀವು ಕಮೆಂಟ್ ಮಾಡಿ ನಮಗೆ ತಿಳಿಸಬಹುದು. ಇನ್ನು ಎರಡನೇ ಮುಖ್ಯವಾದ ಸುದ್ದಿ ಬರ್ತಾ ಇದೆ, ನಮ್ಮ ಭಾರತೀಯ ಜನರಿಗೆ ಒಂದು ಬಿಗ್ ಶಾಕಿಂಗ್ ನ್ಯೂಸ್. ಹೌದು ಗೆಳೆಯರೆ, ನಿಮ್ಮ ಹತ್ತಿರ ಕೂಡ ATM ಅಲ್ಲಿ ಡೆಬಿಟ್ ಅಥವಾ ಕ್ರೆಡಿಟ್ ಕಾರ್ಡ್ ಇದ್ದರೆ ನೀವು ಈಗ ಹುಷಾರಾಗಿರಬೇಕು. ಯಾಕಂದರೆ ಡಾರ್ಕ್ ವೆಬ್ನಲ್ಲಿ 100 ಮಿಲಿಯನ್ ಕ್ರೆಡಿಟ್ ಮತ್ತು ಡೆಬಿಟ್ ಕಾರ್ಡ್ದಾರರ ಸೂಕ್ಷ್ಮ ಮಾಹಿತಿ ಸೋರಿಕೆಯಾಗಿದೆ ಎಂದು ಭದ್ರತಾ ಸಂಶೋಧಕರೊಬ್ಬರು ಖಾಸಗಿ ಮಾಧ್ಯಮವೊಂದಕ್ಕೆ ಹೇಳಿದ್ದಾರೆ ಗೆಳೆಯರೆ. ಅಂದ ಹಾಗೆ ಈ ಒಂದು ದತ್ತಾಂಶವು ಕಾರ್ಡ್ದಾರರ ಪೂರ್ಣ ಹೆಸರುಗಳು, ದೂರವಾಣಿ ಸಂಖ್ಯೆ ಮತ್ತು ಇಮೇಲ್ ವಿಳಾಸಗಳು ಕೂಡ ಒಳಗೊಂಡಿದೆ ಎನ್ನಲಾಗಿದೆ. ಇದರ ಅರ್ಥ ಗೆಳೆಯರೆ, ನೀವು ಇನ್ನು ಮುಂದೆ ಬಹಳ ಹುಷಾರಾಗಿರಬೇಕು. ಯಾರಾದರೂ ನಿಮಗೆ ಫೋನ್ ಮಾಡಿ ಅಥವಾ ಲಿಂಕ್ ಸೆಂಡ್ ಮಾಡಿ OTP ಕೇಳಿದರೆ ಅಥವಾ ನಿಮಗೆ ಕಾಲ್ ಮಾಡಿ ನಿಮ್ಮ ATM card expired ಆಗಿದೆ ಈ ರೀತಿಯಾಗಿ ಕೇಳಿದಾಗ ನೀವು ಆ ಒಂದು ಕರೆಗಳಿಗೆ ಉತ್ತರಿಸಬಾರದು. ಹೌದು ಗೆಳೆಯರೆ, ಇದು ನಿಜವಾದ ಮಾಹಿತಿ. ಡಾರ್ಕ್ ಇಂಟರ್ನೆಟ್ನಲ್ಲಿ ಈಗ ಹರಿದಾಡುತ್ತಿದ್ದು, ದತ್ತಾಂಶ ಮಾರ್ಚ್ 2007ರಿಂದ ಆಗಸ್ಟ್ 2020ರ ನಡುವೆ ನಡೆದ ಆನ್ಲೈನ್ ವ್ಯವಹಾರಗಳಿಗೆ ಸಂಬಂಧಿಸಿದೆ ಎನ್ನಲಾಗಿದೆ. ಮತ್ತು ಹಲವಾರು ಭಾರತೀಯರ ಕಾರ್ಡ್ದಾರರು ವೈಯಕ್ತಿಕ ವಿವರಗಳು, ಅವರ ಕಾರ್ಡ್ ಅವಧಿ ಮುಗಿದ ದಿನಾಂಕಗಳು ಹಾಗೂ ಗ್ರಾಹಕ ಗುರುತಿನ ಚೀಟಿಗಳು ಮತ್ತು ಕಾರ್ಡ್ಗಳ ಮೊದಲ ಮತ್ತು ನಾಲ್ಕನೇ ಅಂಕಿ ಸಂಪೂರ್ಣವಾಗಿ ಗೋಚರಿಸುತ್ತಿದೆ ಅಂತ ಖಾಸಗಿ ಮಾಧ್ಯಮ ವರದಿ ಮಾಡಿದೆ. ಆದ್ದರಿಂದ ನೀವು ಇನ್ನು ಮುಂದೆ ಹುಷಾರಾಗಿರಬೇಕು ಗೆಳೆಯರೆ. ATM ಮತ್ತು ಡೆಬಿಟ್ ಕಾರ್ಡ್ ಇದ್ದವರು ಸ್ವಲ್ಪ ಜಾಗೃತಿಯನ್ನು ವಹಿಸಬೇಕಾಗುತ್ತದೆ. ಇನ್ನು ಮೂರನೇ ಮುಖ್ಯದ ಸುದ್ದಿ ಬರ್ತಾ ಇದೆ ರೈತರಿಗೆ. ಹೌದು ಗೆಳೆಯರೆ, ರೈತರಿಗೆ ಒಂದು ಗುಡ್ ನ್ಯೂಸ್ ಬಂದಿದೆ. ನೀವು ಕೂಡ ರೈತರಾಗಿದ್ದರೆ ಯಾವ ಊರಿನಿಂದ ವಿಡಿಯೋ ನೋಡುತ್ತಿದ್ದೀರಿ ಎಂಬುದನ್ನು ಕಮೆಂಟ್ ಮಾಡಿ ಗೆಳೆಯರೆ. ಗುಡ್ ನ್ಯೂಸ್ ಏನೆಂದರೆ, ಹಾಸನ ಜಿಲ್ಲೆಯ 1095 ಗ್ರಾಮಗಳ 4.16 ಲಕ್ಷ ಎಕರೆ ಪ್ರದೇಶದಲ್ಲಿ ಬೆಳೆದಿರುವ ಹಿಂಗಾರು ಬೆಳೆ ಸಮೀಕ್ಷೆ ನಡೆಸಲಾಗುವುದು ಎಂದು ಅಲ್ಲಿನ ಜಿಲ್ಲಾಧಿಕಾರಿ ಆರ್ ಗಿರೀಶ್ ಅವರು ಹೇಳಿದ್ದಾರೆ. ಹೌದು ಗೆಳೆಯರೆ, ಸರಿಸುಮಾರು 1095 ಗ್ರಾಮಗಳ 4.16 ಲಕ್ಷ ಎಕರೆ ಮತ್ತೊಮ್ಮೆ ಈಗ ಹಿಂಗಾರು ಸಮೀಕ್ಷೆ ನಡೆಸಲಾಗುವುದು ಮತ್ತು ರೈತರಿಗೆ ಇದರಿಂದ ಏನಾದರೂ ನಷ್ಟವಾದಾಗ ಅಥವಾ ಹಾನಿಯಾದಾಗ ಅವರಿಗೆ ಪರಿಹಾರವೂ ಕೂಡ ಬಿಡುಗಡೆ ಆಗುವುದು. ಈ ಒಂದು ಜಿಲ್ಲೆಯಲ್ಲಿ ಹೆಚ್ಚಾಗಿ ರಾಗಿ, ಮೆಕ್ಕೆಜೋಳ, ಹುರುಳಿ ಇತ್ಯಾದಿ ಬೆಳೆಗಳನ್ನು ಹಿಂಗಾರಿನಲ್ಲಿ ಬೆಳೆಯಲಾಗಿದೆ. ಬೆಳೆ ಕಟಾವು ಆಗುವ ಮುನ್ನ ಸರ್ವೆ ಮಾಡಬೇಕಾಗಿರುವುದರಿಂದ ರೈತರು ಕೂಡ ನಿಮ್ಮ ಒಂದು ಅಪ್ಲಿಕೇಶನ್ ಅಂದರೆ ಬೆಳೆ ಸರ್ವೆ ಅಪ್ಲಿಕೇಶನ್ ಇಂದ ಕೂಡ ನೀವು ನಮೂದಿಸಬಹುದು ಮತ್ತು ರೈತರಿಗೆ ಸರ್ಕಾರದಿಂದ ಬರುವ ಈ ಒಂದು ಬೆಳೆ ಪರಿಹಾರಕ್ಕೆ ಮೂಲಭೂತ ಮಾಹಿತಿಯನ್ನು ಈ ಒಂದು ಸರ್ವೆ ಪರಿಗಣಿಸಲಾಗಿದೆ ಎಂದು ಹೇಳಿದ್ದಾರೆ ಗೆಳೆಯರೆ. ನೀವು ಕೂಡ ಏನಾದರೂ ಹಾಸನ ಜಿಲ್ಲೆಯವರಾಗಿದ್ದರೆ ಬೆಳೆ ಸಮೀಕ್ಷೆ ಅಪ್ಲಿಕೇಶನನ್ನು ಯೂಸ್ ಮಾಡಬಹುದು ಮತ್ತು ಇದರಿಂದ ನೀವು ಸರ್ಕಾರದ ಎಲ್ಲ ಲಾಭಗಳನ್ನು ಕೂಡ ಪಡೆಯುತ್ತೀರಿ ಎಂದು ಹೇಳಿದ್ದಾರೆ ಗೆಳೆಯರೆ. ನೀವು ಕೂಡ ರೈತರಾಗಿದ್ದರೆ, ಫಸಲ್ ಬಿಮಾ ಯೋಜನೆ ಅರ್ಜಿಯನ್ನು ಸಲ್ಲಿಸಿದರೆ ಕಮೆಂಟ್ನಲ್ಲಿ ನೀವು ಎಸ್ ಆರ್ ನೋ ಅಂತ ಹೇಳಿ ಗೆಳೆಯರೆ. ಇವತ್ತಿಗೆ ಇಷ್ಟೇ ಇತ್ತು. ಈ ಒಂದು ವಿಡಿಯೋನ ಪ್ರತಿಯೊಬ್ಬರಿಗೆ ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಸರ್ಕಾರದ ಮಾಹಿತಿಗಳು, ಶಿಕ್ಷಣ, ಉದ್ಯೋಗ ಹಲವಾರು ಮಾಹಿತಿಯನ್ನು ಪಡೆಯಲು ಸುದ್ದಿ ಮಾಹಿತಿ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸ್ಕ್ರೀನ್ ಮೇಲೆ ಕಾಣುವ ವಿಡಿಯೋ ನೋಡಿ.